ವೀಕ್ಷಕರೇ, ಯಾವ ವ್ಯಕ್ತಿನೂ ರಾತ್ರೋರಾತ್ರಿ ಸಕ್ಸಸ್ ಆಗಲ್ಲ. ಪ್ರತಿಯೊಬ್ಬ ಯಶಸ್ವಿ ವ್ಯಕ್ತಿ ಹಿಂದೆನೂ ಪರಿಶ್ರಮ ಇರುತ್ತೆ, ನೋವಿರುತ್ತೆ, ತುಂಬ ಸೋಲುಗಳನ್ನ ನೋಡಿರ್ತಾರೆ ಅವರು. ಜೀವನದಲ್ಲಿ ಯಶಸ್ವಿ ಆಗಬೇಕು ಅಂದರೆ ನಮ್ಮ ಗುರಿ ತಲುಪೋ ತನಕ ಛಲ ಬಿಡದೆ ನಿಧಾನವಾಗಿ ಒಂದೊಂದೇ ಹೆಜ್ಜೆ ಮುಂದೆ ಇಟ್ಕೊಂಡು ಹೋಗಬೇಕು. ಏನೇ ತೊಂದರೆ ಬರಲಿ, ಏನೇ ಕಷ್ಟ ಬರಲಿ, ನಾವು ನಮ್ಮ ಪ್ರಯತ್ನನ ನಿಲ್ಲಿಸಬಾರ್ದು, ಅರ್ಧಕ್ಕೆ ನಿಲ್ಲಿಸಬಾರ್ದು ಪ್ರಯತ್ನನ. ನಮ್ಮ ಗುರಿ ತಲುಪೋ ತನಕ ಕನ್ಸಿಸ್ಟೆಂಟಾಗಿ ಎಫರ್ಟ್ ಆಗ್ತಾನೆ ಇರಬೇಕು. ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮಕರ ರಾಶಿಯವರು ಈ ರೀತಿ ಮಾಡಿದಾಗಲೇ ಅವ್ರಿಗೆ ಸಕ್ಸಸ್ ಸಿಗೋದು. ಎಲ್ರಿಗೂ ನಮಸ್ಕಾರ, welcome to Ramu astro. ಈ ವಿಡಿಯೋದಲ್ಲಿ ಮಕರ ರಾಶಿಯವರ ರಹಸ್ಯ ಗುಣಗಳು ಯಾವ್ದ್ಯಾವುದು ಅಂತ ನೋಡೋಣ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಕರ ರಾಶಿ ರಾಶಿ ಚಕ್ರದಲ್ಲಿ ಹತ್ತನೇ ರಾಶಿಯಾಗಿರುತ್ತೆ. ಕರ್ಮಕಾರಕ ಶನಿಗ್ರಹ ಈ ರಾಶಿ ಅಧಿಪತಿ. ಮಕರ ರಾಶಿಯವರು ತುಂಬ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತಾರೆ. ತಾವು ಮಾಡೋ ಕೆಲಸಗಳನ್ನ ಕ್ರಮಬದ್ಧವಾಗಿ ಮಾಡ್ತಾರೆ. ಒಂದು ಡಿಸಿಪ್ಲಿನ್ ಇರುತ್ತೆ ಇವ್ರಿಗೆ. ಮಹತ್ವಾಕಾಂಕ್ಷಿಗಳು ಇವರು. ಸಣ್ಣ ಪುಟ್ಟ ವಿಚಾರಗಳಿಗೆಲ್ಲ ತೃಪ್ತಿ ಪಡಲ್ಲ. ತುಂಬ ಜೀವನದಲ್ಲಿ ದೊಡ್ಡದಾಗಿ ಏನಾದರೂ ಸಾಧನೆ ಮಾಡಬೇಕು ಅನ್ನೋ ಬಲವಾದ ಹಂಬಲ ಇರುತ್ತೆ ಇವ್ರ ಮನಸ್ಸಲ್ಲಿ. ಪ್ರತಿಯೊಂದನ್ನು ವ್ಯವಸ್ಥಿತವಾಗಿ ಒಂದೊಳ್ಳೆ ಪ್ಲಾನ್ ಮಾಡಿ ಕಾರ್ಯರೂಪಕ್ಕೆ ತಗೊಬರ್ತಾರೆ. ಇವ್ರು ಯಾವುದೇ ಕೆಲಸ ಮಾಡೋಕೊಟ್ರು ಅದನ್ನು ಯಾವ ರೀತಿ ಮಾಡಬೇಕು, ಹೇಗೆ ಪ್ಲಾನಿಂಗ್ ಮಾಡಬೇಕು, ಈ ಕೆಲಸಕ್ಕೆ ಏನೇನು ರಿಸೋರ್ಸಸ್ ಬೇಕು, ಈ ಕೆಲಸನ ಮುಗಿಸೋದಕ್ಕೆ ಎಷ್ಟು ಟೈಮ್ ಹಿಡಿಯುತ್ತೆ ಎಲ್ಲ ಗೊತ್ತಿರುತ್ತೆ ಅವ್ರಿಗೆ. ಪ್ರೊಡಕ್ಟಿವ್ ಆಗಿರ್ತಾರೆ. ತಾಳ್ಮೆ ಮತ್ತು ಸ್ಥಿರತೆ ಅಂದರೆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತಾರೆ. ಮಾಡಲೇಬೇಕು, ಇಲ್ಲಾಂದರೆ ಆಗಲೇ ಹೇಳ್ದಂಗೆ ಸಕ್ಸಸ್ ಸಿಗಲ್ಲ. ಮಾನಸಿಕವಾಗಿ ಬುದ್ಧಿವಂತರು, ಎಮೋಷನ್ಸ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ ಗೊತ್ತಿರುತ್ತೆ. ಸಂಪ್ರದಾಯವಾದಿಗಳು ಇವರು. ಒಳ್ಳೆ ವ್ಯವಹಾರಿಕ ಪ್ರವೃತ್ತಿ ಇರುತ್ತೆ. ವ್ಯವಹಾರನ ಹೇಗೆ ಮಾಡಬೇಕು ಅಂತ ಚೆನ್ನಾಗಿ ಗೊತ್ತಿರುತ್ತೆ ಅವ್ರಿಗೆ. ಡೌನ್ ಟು ಅರ್ತ್ ಇರ್ತಾರೆ. ಯಾರನ್ನೂ ನಂಬ್ಕೊಂಡು ಕೂತ್ಕೊಳ್ಳಲ್ಲ ಇವರು. ಇಂಡಿಪೆಂಡೆಂಟ್ ಇವರು. ಬೇರೆಯವ್ರ ಮೇಲೆ ಡಿಪೆಂಡ್ ಆಗಲ್ಲ. ಮತ್ತೆ ಯಾರೋ ಬಂದು ಸಹಾಯ ಮಾಡ್ತಾರೆ, ನನ್ನನ್ನು ಉದ್ಧಾರ ಮಾಡ್ತಾರೆ ಅಂತ ಭರವಸೆ ಇಟ್ಕೊಂಡು ಕೂರಲ್ಲ. ತಮ್ಮ ಕೆಲಸನ ತಾವೇ ಯಾರ ಸಹಾಯನೂ ನಿರೀಕ್ಷೆ ಮಾಡದೆ ಒಬ್ಬಂಟಿಯಾಗಿ ಮಾಡ್ತಾರೆ. ತುಂಬ ಸ್ವಾಭಿಮಾನಿಗಳು ಇವರು. ಇನ್ನೊಬ್ಬರು ಬಳಿ ಕೈ ಚಾಚಕ್ಕೆ ಇಷ್ಟಪಡಲ್ಲ. ವಿವೇಕ ಇರೋ ವ್ಯಕ್ತಿಗಳು. ರಿಸರ್ವ್ಡ್ ನೇಚರ್ ಇವ್ರದ್ದು. ಎಲ್ರಿಗೂ ಮಣೆ ಹಾಕಲ್ಲ. ಇವ್ರ ಹತ್ರ ಸಲಹೆ ಕೇಳಿದ್ರೆ ಹೇರಳವಾಗಿ ಮಾತಾಡ್ತಾರೆ. ಜೀವನ ಅಂದ್ರೇನು, ಜೀವನದಲ್ಲಿ ಹೇಗೆ ಬದುಕಬೇಕು, ಯಾವ ರೀತಿ ಪ್ರಯತ್ನ ಪಟ್ಟು ಯಶಸ್ಸನ್ನು ಗಳಿಸ್ಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಸಮಾಜದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗಬೇಕು ಅಂತ ವಿಪರೀತ ಆಸೆ ಇರುತ್ತೆ ಅವ್ರಿಗೆ. ತಮ್ಮ ಪರಿಶ್ರಮದ ಮೂಲಕ ಉನ್ನತ ಸ್ಥಾನಮಾನ ಗಳಿಸಿ ತಮ್ಮ ಯಶಸ್ಸಿನ ಬಾವುಟನ ಹಾರಿಸ್ತಾರೆ. ಶಾರ್ಟ್ ಕಟ್ ಯೂಸ್ ಮಾಡಲ್ಲ ಇವರು. ಇವ್ರಿಗೆ ಇವ್ರು ಮಾಡೋ ಕೆಲಸನೇ ಧರ್ಮ, ಕಾಯಕವೇ ಕೈಲಾಸ ಅನ್ನೋ ಹಾಗೆ ದುಡಿತಾರೆ. ಇವ್ರಿಗೆ ಹೇಗೆ ಕೆಲಸ ಮಾಡಬೇಕು ಅಂತ ಯಾರೂ ಹೇಳ್ಕೊಡೋ ಅವಶ್ಯಕತೆನೇ ಇಲ್ಲ. ವರ್ಕ್ ಎಥಿಕ್ಸ್ ಬಗ್ಗೆ ಸಂಪೂರ್ಣವಾಗಿ ಗೊತ್ತಿರುತ್ತೆ ಅವ್ರಿಗೆ. ಇವ್ರಿಗೆ ಮದುವೆ ಆದ ನಂತರ ಒಂದು ಸ್ಟೆಬಿಲಿಟಿ ಸಿಗುತ್ತೆ, ಗ್ರೋತ್ ಸಿಗುತ್ತೆ. ಇವ್ರ ಹಣಕಾಸಿನ ಪರಿಸ್ಥಿತಿನೂ ಇಂಪ್ರೂವ್ಮೆಂಟ್ ಆಗುತ್ತೆ. ಪ್ರೀತಿ, ಸ್ನೇಹ ಹಾಗೂ ಸಂಬಂಧಗಳಲ್ಲಿ ಇವ್ರಿಗೆ ಆಗಾಗ್ಗೆ ದ್ರೋಹ ಆಗ್ತಾ ಇರುತ್ತೆ. ಇದೊಂಥರ ವಿಪರ್ಯಾಸ.
ಇವ್ರಿಗೆ ಇಂಟ್ಯೂಷನ್ನು ಮತ್ತು ಸೈಕಿಕ್ ಎಬಿಲಿಟಿ ಜಾಸ್ತಿ ಇರುತ್ತೆ. ಮುಂದೆ ಆಗೋ ಘಟನೆಗಳ ಬಗ್ಗೆ ಇವ್ರ ಮನಸ್ಸಿಗೆ ಸೂಚನೆ ಸಿಗ್ತಾ ಇರುತ್ತೆ. ಮಕರ ರಾಶಿಯವ್ರಿಗೆ ವಿಪರೀತ ಕೋಪ ಬರುತ್ತೆ. ಯಾಕೆಂದರೆ ಮಕರ ರಾಶಿಲಿ ಕುಜ ಉಚ್ಚ ಆಗ್ತಾನೆ. ಆದರೆ ಅದನ್ನು ಹೊರಗಿನವ್ರ ಮುಂದೆ ಪ್ರದರ್ಶನ ಮಾಡಲ್ಲ ಇವರು. ಕಂಟ್ರೋಲ್ ಮಾಡ್ತಾರೆ, ತಡ್ಕೋತಾರೆ ಕೋಪನ, ಹಂಗೆ ನುಂಗುತ್ತಾರೆ ಇವ್ರ ಕೋಪನ ಇವರೇನೆ. ತಮ್ಮ ಮನಸ್ಸಿನ ಭಾವನೆಗಳ ಜೊತೆ ಹೋರಾಟ ಮಾಡ್ತಾರೆ. ಆದರೆ ತನ್ನ ಕುಟುಂಬ ಸದಸ್ಯರ ಹತ್ರ ಕೋಪನ ತೋರಿಸ್ಬಿಡ್ತಾರೆ. ಇವ್ರಿಗೆ ಹಳೆ ವಸ್ತುಗಳ ಬಗ್ಗೆ ಒಲವಿರುತ್ತೆ. ಯಾವುದೇ ವಸ್ತು ಆದರೂ ಒಂದಿನ ಕೆಲ್ಸಕ್ಕೆ ಬರುತ್ತೆ ಅಂತ ಎತ್ತಿಟ್ಕೊಂಡಿರ್ತಾರೆ. ನಾವೆಲ್ಲ ವೇಸ್ಟ್ ಅಂತ ಬಿಸಾಕ್ತೀವಲ್ವ, ಇವ್ರು ಆ ಥರ ವಸ್ತುಗಳಿಂದನೇ ಅದನ್ನೇ ಆಲ್ಟ್ರೇಷನ್ ಮಾಡಿ ಉಪಯೋಗಕ್ಕೆ ಬರೋ ಹಾಗೆ ಮಾಡ್ತಾರೆ. ಇವರು ನೋಡೋರ್ ಕಣ್ಗೆ ತುಂಬ ಸೀರಿಯಸ್ ಆಗಿ ಕಾಣಿಸ್ತಾರೆ. ಇವರು ನೋಡಿದ್ರೆ ಇವ್ರಿಗೆ ಕೋಪ ಜಾಸ್ತಿ, ಈಗೋ ಜಾಸ್ತಿ, ಇವ್ರು ತುಂಬ ಸ್ಟ್ರಿಕ್ಟು, ಈ ಥರ ಎಲ್ಲ ಅನಿಸುತ್ತೆ. ಆದರೆ ಇವ್ರ ಮನಸ್ಸು ಅಷ್ಟೇ ಮೃದುವಾಗಿರುತ್ತೆ. ತಮ್ಮ ಮನಸ್ಸಿನ ಭಾವನೆಗಳನ್ನ ಪಾಪ ಇವರು ತುಂಬ ಸುಲಭವಾಗಿ ವ್ಯಕ್ತಪಡಿಸಲ್ಲ. ಇವ್ರಿಗೆ ಫೀಲಿಂಗ್ಸ್ ಇಲ್ಲ ಅಂತಲ್ಲ, ಆದರೆ ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರಲ್ಲ. ಸುಳ್ಳು ಹೇಳೋರ್ನ ಕಂಡ್ರೆ ಸ್ವಲ್ಪನೂ ಇಷ್ಟ ಆಗಲ್ಲ ಇವ್ರಿಗೆ. ಧೈರ್ಯ ಜಾಸ್ತಿ. ಇವರು ಯಾರ ಸವಾಸಕ್ಕೂ ಹೋಗಲ್ಲ, ತಮ್ಮ ಪಾಡಿಗೆ ತಮ್ಮ ಕೆಲಸ ಮಾಡ್ಕೊಂಡಿರ್ತಾರೆ. ಆದರೆ ಇವ್ರ ದಾರಿಗೆ ಯಾರಾದರೂ ಅಡ್ಡ ಬಂದರೆ ಯಾರನ್ನೂ ಬಿಡಲ್ಲ ಇವರು. ಯಾಕೆಂದರೆ ನಾವು ಜ್ಯೋತಿಷ್ಯದಲ್ಲಿ ಸೇನಾಧಿಪತಿ ಅಂತ ಕರೆಯೋ ಕುಜ ಮಕರ ರಾಶಿಯಲ್ಲಿ ಉಚ್ಚ ಆಗ್ತಾನೆ. ಇವ್ರಿಗೆ ಧೈರ್ಯ, ಸಾಹಸ, ಕೋಪ, ಹೋರಾಟ ಮಾಡೋ ಮನೋಭಾವ, ಶಕ್ತಿ ಇದೆಲ್ಲ ಜಾಸ್ತಿನೇ ಇರುತ್ತೆ. ಶನಿಯ ಗುಣಗಳು ಕೂಡ ಹೆಚ್ಚಾಗಿರುತ್ತೆ. ಯಾಕೆಂದರೆ ಮಕರ ರಾಶಿ ಅಧಿಪತಿನೇ ಶನಿ ಅಲ್ವಾ. ಶನಿ ಗುಣಗಳಂದರೆ ಯಾವುದು? ತಾಳ್ಮೆ, ಸಹನೆ, ಸತ್ಯ, ನಿಷ್ಠೆ, ಪ್ರಾಮಾಣಿಕತೆಗೆ ಜಾಸ್ತಿ ಆದ್ಯತೆ ಕೊಡ್ತಾರೆ. ಇವ್ರಿಗೆ ನೆನಪಿನ ಶಕ್ತಿ ಹೆಚ್ಚು. ತಮ್ಮ ಜೀವನದಲ್ಲಿ ನಡೆಯುವಂಥ ಪ್ರತಿಯೊಂದು ಘಟನೆನೂ ನೆನಪಲ್ಲಿಟ್ಕೊಂಡಿರ್ತಾರೆ. ಹಾಗೆ ಇವರು ಸುಲಭವಾಗಿ ಯಾರನ್ನೂ ನಂಬಲ್ಲ, ಯಾರ ಹತ್ರನೂ ಅಷ್ಟು ಸುಲಭವಾಗಿ ಓಪನ್ ಅಪ್ ಕೂಡ ಆಗಲ್ಲ. ತನ್ನ ಮನಸ್ಸಿನ ಭಾವನೆಗಳನ್ನ ವ್ಯಕ್ತಪಡಿಸೋದು ಕಡಿಮೆ ಇವರು. ಮಕರ ರಾಶಿಯಲ್ಲಿ ಗುರು ನೀಚ ಆಗೋದ್ರಿಂದ ಗುರು ಹಿರಿಯರ ಜೊತೆ ಭಿನ್ನಾಭಿಪ್ರಾಯಗಳಿರುತ್ತೆ ಇವ್ರಿಗೆ. ಯಾರೇ ಸಜೆಷನ್ ಕೊಟ್ಟರು ಅದು ಇವ್ರಿಗೆ ಸರಿ ಅನ್ಸಿದ್ರೆ ಮಾತ್ರ ಫಾಲೋ ಮಾಡ್ತಾರೆ. ಗುರು ಹಿರಿಯರ ಮಾತನ್ನು ಅಷ್ಟಾಗಿ ನಂಬೋದಿಲ್ಲ ಇವರು. ಇವ್ರಿಗೆ ಇವ್ರದೇ ಆದಂಥ ನಂಬಿಕೆ, ತತ್ವ ಸಿದ್ಧಾಂತಗಳಿರುತ್ತೆ, ತಮ್ಮದೇ ಒಂದು ಬಿಲೀಫ್ ಸಿಸ್ಟಮ್ ಇರುತ್ತೆ. ಇವ್ರ ತತ್ವ ಸಿದ್ಧಾಂತಗಳ ಆಧಾರದಲ್ಲೇ ಇವರು ಕೆಲಸ ಮಾಡೋದು, ಜೀವನ ಮಾಡೋದು ಎಲ್ಲನೂ ಮಾಡ್ತಾರೆ. ಮಕರ ರಾಶಿಯವರು ಅದೃಷ್ಟನ ನಂಬ್ಕೊಂಡು ಕೂರಲ್ಲ, ಹಾರ್ಡ್ ವರ್ಕ್ ಮಾಡ್ತಾರೆ. ಹಾರ್ಡ್ ವರ್ಕಲ್ಲಿ ನಂಬಿಕೆ ಇಟ್ಟಿರ್ತಾರೆ. ಒಟ್ಟಾರೆಯಾಗಿ ಮಕರ ರಾಶಿ ಬಗ್ಗೆ ಹೇಳಬೇಕು ಅಂದರೆ ನಿಮ್ಮ ಜೀವನದಲ್ಲಿ ಯಶಸ್ಸನ್ನೋದು ಸಿಕ್ಕೇ ಸಿಗುತ್ತೆ. ಆದರೆ ಅದು ಸುಲಭವಾಗಂತೂ ಸಿಗಲ್ಲ. ತಾಳ್ಮೆ ಇಟ್ಕೋಬೇಕು ನೀವು, ಅದು ಹೆಚ್ಚಾಗೇ ಇರುತ್ತೆ ಬಿಡಿ ನಿಮ್ಮಲ್ಲಿ. ಹಾಗೆ ಕನ್ಸಿಸ್ಟೆಂಟಾಗಿ ಎಫರ್ಟ್ ಹಾಕಬೇಕು. ನಿಮ್ಮ ಪರಿಶ್ರಮನ ಯಾವತ್ತೂ ಏನೇ ಕಷ್ಟ ಬಂದರೂ ಅರ್ಧಕ್ಕೆ ನಿಲ್ಲಿಸ್ಬೇಡಿ. ಇಷ್ಟು ಮಾಡಿದರೆ ಸಾಕು, ನೀವು ನಿಮ್ಮ ಜೀವನದಲ್ಲಿ ತುಂಬ ಉನ್ನತವಾಗಿರೋ ಸ್ಥಾನಕ್ಕೆ ಹೋಗ್ತೀರಾ, ನಿಮ್ಮ ಯಶಸ್ಸಿನ ಬಾವುಟನ ಹಾರಿಸ್ತೀರಾ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you.